ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ಲರಿಗೂ thank you. ಹಾಗೆ ಹೊಸದಾಗಿ ಯಾರು ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನಾನು ಹಾಲು ಕಡುಬು ಕಂಪ್ಲೀಟಾಗಿ ಹಾಲಿಂದೇ ತಯಾರು ಮಾಡುವಂತಹ ಕಡುಬನ್ನು ತೋರಿಸ್ತಿದ್ದೀನಿ. ಮೊದಲಿಗೆ ನಾನು ಅಕ್ಕಿನ ತೊಳೆದಿಟ್ಕೊಂಡು ಅದನ್ನು ರಾತ್ರಿನೇ ಮಿಕ್ಸಿ ಮಾಡಿಕೊಂಡು ಜರಡಿ ಮಾಡಿ ಹಿಟ್ಟು ಸಪ್ರೇಟ್ ಮಾಡಿ ಬಂದಿರೋಂಥ ನುಚ್ಚನ್ನು ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೈಟಲ್ಲಿ ಸೊ ರಾತ್ರಿ ನಾನು ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಅದನ್ನು ಒಂದು ಪ್ಲೇಟ್ ತೊಗೊಂಡ್ಬಿಟ್ಟು ಅದರಲ್ಲಿ ಹಾಕಬೇಕು. ನೋಡಿ, ಇವಾಗ ನಾನು ಪ್ಲೇಟಲ್ಲಿ ಹಾಕ್ಕೊಳ್ತಿದ್ದೀನಿ. ನಾನು ಒಂದೆರಡು ಪ್ಲೇಟಲ್ಲಿ ಈ ಥರ ಹಾಕ್ಕೊಂಡು ಮೇಲೆ ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ. ಇವಾಗ ಎರಡು ಪ್ಲೇಟಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕಂಪ್ಲೀಟಾಗಿ ಹರಡ್ಕೊಂಬಿಟ್ಟು ಪ್ಲೇಟಲ್ಲಿ ಅದನ್ನು ಒಂದು ಇಡ್ಲಿ ಪಾತ್ರೆಗೆ ನೀರು ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಪ್ಲೇಟ್ ಇಟ್ಟು ಅದ್ರ ಮೇಲೆ ಈಗ ನಾವು ಹಾಕ್ಕೊಂಡಿರುವಂಥ ಹಾಲು ಕಡುಬು ಅದನ್ನು ಪ್ಲೇಟಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಇವಾಗ ಬೇಯಿಸ್ಕೊಳ್ಳೋಣ. ಸೊ ನಾನು ಎರಡು ಪ್ಲೇಟ್ ಮಾಡ್ಕೊಂಡಿದ್ದೀನಿ ಇವಾಗ. ಅದು ಮೇಲ್ಗಡೆಗೆ ನಾನು ಆವಾಗಲೇ ಉಪ್ಪು ಹಾಕೋದು ತೋರಿಸಿರಲ್ಲ, ಸೊ ಇನ್ನೊಂದಕ್ಕೆ ತೋರಿಸ್ತೀನಿ. ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಈಗ ರೊಟ್ಟಿಗೆ ಅದಕ್ಕೆ ಹೇಗೆ ಹಾಕ್ಕೊಳ್ತೀವಲ್ವ ಆ ಥರ ಉಪ್ಪು ಹಾಕ್ಕೊಂಡು ಇದನ್ನು ಒಂದು 10 ಮಿನಿಟ್ಸ್ ಬೇಡ, ಒಂದು 5 to 6 minutes ಬೇಯಿಸ್ಕೊಳ್ಬೇಕು. ನೋಡಿ, ಬೆಂದ ನಂತರ ಹೀಗಿದೆ. ಇದನ್ನು ಇವಾಗ ಆರೋದಕ್ಕೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಇವಾಗ ಇದನ್ನು ಈ ಥರ ಆರೋದಕ್ಕೆ ಹಾಕ್ಕೊಳ್ತಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಹಾಲು ಹಾಕ್ಕೊಂಡ್ಬಿಟ್ಟು ಅದರಿಂದ ಹಾಲನ್ನು ತಗೊಂಡು ಸ್ವಲ್ಪ ಉಂಡೆ ಕಟ್ಕೊಳ್ಬೇಕು. ನೋಡಿ, ಇವಾಗ ನಾನು ಒಂದು 4-5 ಉಂಡೆ ಮಾಡಿ ತೋರಿಸ್ತೀನಿ, ಅಥವಾ ಕಡುಬು ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಹಾಲು ಕಂಪ್ಲೀಟ್ ಹಾಲಲ್ಲೇ ಮಾಡ್ಕೊಳ್ಬೇಕು. ಸೊ ಇವಾಗ ಈ ಥರ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಮತ್ತೆ ಅದನ್ನೇ ಹಿಟ್ಟಲ್ಲಿ ಈ ಥರ ನೀಟಾಗಿ ಒಡ್ಕೊಳ್ಬೇಕು. ಪುಡಿ ಪುಡಿಯಾಗಿ ಚೆನ್ನಾಗಿ ರವಾನ ಒಡ್ಕೊಳ್ಬೇಕು ಮೊದಲು. ಮಾಡ್ಕೊಂಬಿಟ್ಟು ಮತ್ತು ಹಾಲಲ್ಲಿ ಹಾಲು ತೊಗೊಂಡು ಈ ಥರ ಕಡುಬು ಕಟ್ಕೊಳ್ಬೇಕು. ಇದೇನು ಗೈಸ್, ಅದೇನು ಒಡೆಯಂಗಿಲ್ಲ ಕೈಯಲ್ಲಿ, ಆರಾಮಾಗಿ ಉಂಡೆ ಹತ್ರ ಕಟ್ಕೊಳ್ಬೋದು. ಒಂದು 4-5 ಮಾಡ್ಕೊಳ್ತಿದ್ದೀನಿ. ದಯವಿಟ್ಟು ಯಾರ್ಯಾರು ಹೊಸ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಳೆ ಅಡುಗೆ ಕಂಪ್ಲೀಟಾಗಿ ನಿಮಗೆ ತೋರಿಸ್ತಿದ್ದೀನಿ ಗೈಸ್. ನಮ್ಮ ಅಜ್ಜಿಯವರು ಏನೇನು ಅಡುಗೆ ಹೇಳ್ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಮತ್ತೆ ಹಾಲು ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಡ್ಕೊಂಡು ಈ ಥರ ಉಂಡೆ ಕಟ್ಕೊಳ್ಳೋಣ. ದಯವಿಟ್ಟು ಲೈಕ್ ಮಾಡಿ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಪೂರ್ತಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್, ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ, ಈ ಥರ ಕಟ್ಕೊಳ್ತಿದ್ದೀನಿ ನಾನು. ಇವಾಗ ನಮ್ಮೂರಲ್ಲಿ ಸೀಗೆ ಹುಣ್ಣಿಮೆ ಪ್ರಯುಕ್ತ ಕೆಲವೊಂದು ಅಡುಗೆ ಮಾಡ್ತೀನಿ. ಕುಂಬಳಕಾಯಿ ಕಡುಬು, ಹೀಗೆ ಬುತ್ತಿ ಈ ಥರ ಮಾಡ್ತೀನಿ. ಅದನ್ನು ಕೂಡ ನಿಮಗೆ ಹಾಕ್ತೀನಿ. ನೋಡಿ, ಇಷ್ಟೊಂದು ಕಟ್ಟಿಟ್ಕೊಂಡಿದ್ದೇನೆ ಕಡುಬನ್ನ. ಇವಾಗ ನೋಡಿ, ಈಗ ಹಾಲು ತೊಗೊಂಡು ಇಷ್ಟು ಮೆತ್ತಗೆ ಮಾಡಿಕೊಂಡ್ರು ಕೂಡ ಮೆತ್ತಗೆ ಮಾಡ್ಕೊಂಡ್ರೆ ತಿನ್ನೋದಕ್ಕೆ ಈಸಿ ಆಗುತ್ತೆ ಸ್ವಲ್ಪ. ಆವಾಗಲೇ ಸ್ವಲ್ಪ ಗಟ್ಟಿ ತೋರಿಸಿದ್ದೆ ಅಲ್ವಾ, ಸೊ ಅವಾಗ ಈ ಥರ ಮೆತ್ತಗೆ ನಿಮಗೆ ಗೊತ್ತಾಗ್ತಿರ್ಬೋದು.
ಸೊ ಇವಾಗ ಮೆತ್ತಗೆ ಹಾಲಲ್ಲಿ ಕಲಿಸ್ಕೊಂಡ್ಬಿಟ್ಟು ಈ ಥರ ಉಂಡೆ ಕಟ್ಕೊಳ್ತೀನಿ. ಅದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಅದು ಗಟ್ಟಿ ಆಗೋದು, ಬೆಂದ ಮೇಲೆ ಕೂಡ ಗಟ್ಟಿ ಆಗುತ್ತೆ. ಸೊ ಇವಾಗ ನೋಡಿ, ಇಡ್ಲಿ ಪಾತ್ರೆ ತೊಗೊಂಡ್ಬಿಟ್ಟು ಅದರಲ್ಲಿ ಇವಾಗ ಮತ್ತೆ ಆವಾಗಲೇ ಪ್ಲೇಟಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡಿದ್ವಿ. ಸೊ ಇವಾಗ ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡ್ಬಿಟ್ಟು ಎಲ್ಲ ಕಡುಬನ್ನ ಹಾಕ್ಕೊಂಡು ನಾವು ಬೇಯಿಸ್ಕೊಳ್ಳೋಣ. ಇದನ್ನು ಒಂದ್ರ ಮೇಲೆ ಒಂದು ಇಡಬಾರ್ದು ಗೈಸ್, ಇಟ್ಟರೆ ಅದು ಒಡೆದ್ರೆ ಕಷ್ಟ, ಮತ್ತು ನೀಟಾಗಿ ಶೇಪ್ ಬರೋಲ್ಲ. ಹಾಗಾಗಿ ನಾನು ನೋಡಿ ಈ ಥರ ಆವಾಗಲೇ ಮೇಲೆ ಇಟ್ಕೊಂಡೆ, ಮತ್ತೆ ತೆಗೆದೆ ಅದನ್ನು. ಈಗ ಎರಡು ಪ್ಲೇಟ್ ಮಾಡಿಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಮತ್ತೊಂದು 5 ಮಿನಿಟ್ಸ್, ಆವಾಗಲೇ ಸ್ವಲ್ಪ ಬೆಂದಿತ್ತಲ್ವ, ಸೊ ಹಾಗಾಗಿ ಒಂದು 5 ಮಿನಿಟ್ಸ್ ಮತ್ತೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಬೆಂದ ನಂತರ ಹೀಗೆ ಕಾಣ್ತಿದೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇದನ್ನು ಕಾಯಿ ಚಟ್ನಿ ಹಾಗೆ ಬೆಲ್ಲದ ಹೆಸರು ಕೂಡ ಮಾಡಿಕೊಂಡು ತಿನ್ಬೋದು. ಕಾಯಿ ಚಟ್ನಿ ಜೋಡಿ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.